Hi hello, welcome to my channel Khushi's kitchen. ಇವತ್ತು ನಾನು mosambi juice ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಒಂದ್ಸತಿ ಟ್ರೈ ಮಾಡಿ ನೋಡಿ. mosambi ಹಣ್ಣಿನ ಜ್ಯೂಸು ಯಾವ ಥರ ಮಾಡೋದು ಅಂತ ತೋರಿಸ್ತಿದ್ದೀನಿ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ನಾನು mosambi ಹಣ್ಣಿನ ಜ್ಯೂಸ್ ಮಾಡಲಿಕ್ಕೆ ಒಂದು ಐದರಿಂದ ಆರು mosambi ಹಣ್ಣನ್ನ ತೊಗೊಂಡಿದ್ದೀನಿ. ಒಂದು ಆರು mosambi ಹಣ್ಣು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಈಗ ಸಿಪ್ಪೆನೆಲ್ಲ ಬಿಡಿಸಿಡೋಣ. ಫಸ್ಟ್ ಈ ಥರ ಸಿಪ್ಪೆಲ್ಲ ಬಿಡಿಸಿ, ನೆಕ್ಸ್ಟು ಈಗ ಇದರಲ್ಲಿ ಬೀಜನೆಲ್ಲ ತೆಗ್ಕೋಬೇಕು. ಬೀಜ ತೆಗೆದಲೇ ಹಾಗೆ ಹಾಗೆ ಹಾಕಿದ್ರೆ ಸ್ವಲ್ಪ ಕಹಿ ಬರುತ್ತೆ. ಅದಕ್ಕೆ ಬೀಜ ತೆಗೆದು ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಬೀಜ ಎಲ್ಲ ತೆಗೆದು ಈಗ ಹಾಕ್ಕೊಂಡಿದ್ದೀನಿ, ತೆಗೆದಿಟ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಈಗ ಮಿಕ್ಸಿ ಜಾರಿಗೆ ಸಿಪ್ಪೆ ಮತ್ತು ಬೀಜ ತೆಗೆದಿರೋಂತಹ mosambi ಹಣ್ಣು, ಇದಕ್ಕೆ ಸ್ವಲ್ಪ ಮೆಣಸು, ನಾಲ್ಕರಿಂದ ಐದು ಕಾಳು ಮೆಣಸು, ಒಂದು ಬೌಲಷ್ಟು ಸಕ್ಕರೆ, ಸ್ವಲ್ಪ ಏಲಕ್ಕಿ ಕಾಯಿ, ಹೀಗೆ ಒಂದರಿಂದ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಗ್ರೈಂಡ್ ಆಗಬೇಕು. ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಈಗ mosambi ಹಣ್ಣಿನ ಜ್ಯೂಸು ರೆಡಿಯಾಗಿದೆ. ಬನ್ನಿ ಸ್ಟೇನರಲ್ಲಿ ಸ್ಟೇನ್ ಮಾಡಿಕೊಂಡು ಸ್ಟೇನ್ ಮಾಡ್ಕೊಳ್ಳೋಣ ಈಗ ಅಂತ ಸ್ಟೇನರ್ ಇಟ್ಕೊಂಡಿದ್ದೀನಿ. ನೀಟಾಗಿ ಸ್ಟೇನ್ ಮಾಡಿಕೊಂಡು ಸರ್ವ್ ಮಾಡಿಕೊಂಡ್ರೆ mosambi ಹಣ್ಣಿನ ಜ್ಯೂಸು ರೆಡಿಯಾಗುತ್ತೆ. ನೋಡಿ, ಈಗ ಸರ್ವ್ ಮಾಡ್ಕೊತಾ ಇದ್ದೀನಿ. ಸ್ಟೇನ್ ಮಾಡಿದ್ದೆಲ್ಲ ಆಯಿತು. ಈಗ ನೋಡಿ ರೆಡಿಯಾಗಿದೆ mosambi ಹಣ್ಣಿನ ಜ್ಯೂಸು. ಒಂದ್ಸತಿ ಟ್ರೈ ಮಾಡಿ ನೋಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಹಾಗೂ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸತಿ ಮನೇಲೇ ಟ್ರೈ ಮಾಡಿ ನೋಡಿ. Thank you.